ಸರ್, ನೀವು ಕೋಮುವಾದದ ಬಗ್ಗೆ ಮಾತಾಡುವಾಗ ಒಂದು ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಟಚ್ ಮಾಡಿದ್ದೀರಿ, ಸಾಂಸ್ಕೃತಿಕ ರಾಜಕೀಯ, ಕಲ್ಚರಲ್ ಪಾಲಿಟಿಕ್ಸ್. ಮತ್ತೊಂದು ವಿಚಾರ, 90s ಏನು ಕ್ರೋನಿಕ್ ಕ್ಯಾಪಿಟಲಿಸಮ್ ಮತ್ತೆ ಏನು ಬಾಬರ್ ಮಸ್ಜಿದ್ ಇನ್ಸಿಡೆಂಟ್ ಆಯಿತು, ಎರಡು ಒಂದು ದೊಡ್ಡ ಹೊಡೆತ ನಮ್ಮ ಭಾರತ ದೇಶಕ್ಕೆ ಬಿತ್ತು. ಇದು ಎಲ್ಲಿಯೋ ಈ ಕ್ರೋನಿಕ್ ಕ್ಯಾಪಿಟಲಿಸಮ್ ನಮ್ಮ ಕೋಮುವಾದವನ್ನು ಯೂಸ್ ಮಾಡ್ತಾ ಅವರ ಕ್ಯಾಪಿಟಲಿಸ್ಟಿಕ್ ಇಂಟೆನ್ಷನ್ಗೆ ಅದನ್ನು ಜೀವಿತವಾಗಿ ಇರಿಸ್ತಾ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ನಿಮ್ಮ ಅನಿಸಿಕೆ?
ಇಲ್ಲ, ನಾನು ಹೇಳಿದ್ದದನ್ನೇ, ಅದಕ್ಕೆ ಒಂದಕ್ಕೊಂದು ಸಂಬಂಧ ಇದೆ. ಕೋಮುವಾದವನ್ನ ಕ್ರೋನಿ ಕ್ಯಾಪಿಟಲಿಸಂ ಬೆಳೆಯುತ್ತೆ, ಕ್ರೋನಿ ಕ್ಯಾಪಿಟಲಿಸಂ ಕೋಮುವಾದವನ್ನು ಬೆಳೆಯುತ್ತೆ. ಅದರ ಬೆನಿಫಿಷರಿ ಯಾರು ಅಂತ ನೀವು ತಗೊಳ್ಳಿ. ಕೋಮುವಾದದ ಬೆನಿಫಿಷರಿ ಯಾರು ಮತ್ತು ಕ್ರೋನಿ ಕ್ಯಾಪಿಟಲಿಸಮ್ ಬೆನಿಫಿಷರಿ ಯಾರು ಅಂತ ನಿಮಗೆ ಅದಕ್ಕೆ ಸಂಬಂಧಗಳು ಗೊತ್ತಾಗುತ್ತೆ ಬಹಳ ಸ್ಪಷ್ಟವಾಗಿ. ಕೋಮುವಾದದ ಬೆನಿಫಿಷರಿ ಯಾರು? ನಾನು ಅದನ್ನು ನನ್ನ ಮಾತಲ್ಲಿ ಬಿಡಿಸಿ ಹೇಳುವುದಿಲ್ಲ. ಒಂದು ಸೆಕ್ಷನ್ ಅದರ ಬೆನಿಫಿಷರಿ ಇದೆ. ಕ್ರೋನಿ ಕ್ಯಾಪಿಟಲಿಸಮ್ನ ಬೆನಿಫಿಷರಿ ಕೂಡ ಅವರೇ. ಸಂಬಂಧ ಇದೆ, ಖಂಡಿತ ಇದೆ.
ಮತ್ತೊಂದು ವಿಚಾರ ಸರ್, ನಮ್ಮ ಕಲ್ಚರಲ್ ಪಾಲಿಟಿಕ್ಸ್ ಇವಾಗ ಏನು ನಡೀತಾ ಇದೆ ಅದು ಎಲ್ಲ ಜಾತಿಯಲ್ಲಿಯೂ ನಡೀತಾ ಇದೆ, ಮುಸ್ಲಿಮ್ಸಲ್ಲಿಯೂ ನಡೀತಾ ಇದೆ. ಇವಾಗಲೇ ನಮ್ಮ ಮುಖ್ಯಮಂತ್ರಿಯವರು ಕೆಲವು ಟೈಮ್ ಹಿಂದ್ಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಏನು ಕಾರ್ಯಕ್ರಮ ಟಿವಿಗಳಲ್ಲಿ ಬರುವ ಕಾರ್ಯಕ್ರಮ, ಒಂದು ಒಳ್ಳೆ ಸ್ಟೆಪ್ ಅದು. ನಾನು ಏನು ಕೇಳ್ತಾ ಇದ್ದೇನೆ, ಈ ಕಲ್ಚರಲ್ ರಾಜಕೀಯ ನಡೀತಾ ಇದೆ ಅಲ್ಲ ಸರ್, ಅದೊಂದು ಬಹಳ ದೊಡ್ಡ ಇಫೆಕ್ಟ್ ಜನರ ಮೇಲೆ ಬೀಳ್ತಾ ಇದೆ. ಇದನ್ನು ನಿಲ್ಲಿಸಲಿಕ್ಕೆ ನಾವೇನು ನೆಹರು ಚಿಂತಕರು ಅಥವಾ ಕಾಂಗ್ರೆಸ್ ಅಥವಾ ಏನು ಜಾತ್ಯತೀತವಾದಿಗಳಿದ್ದಾರೆ, ಇದಕ್ಕೆ ನಾವು ಕೌಂಟರ್ ಯಾವ ರೀತಿ ಮಾಡ್ಬೋದು ಅಂತ ನಿಮ್ದೊಂದು ಅನಿಸಿಕೆ ಸರ್.
ನೀವು ರಾಜಕೀಯದಲ್ಲಿದ್ದೀರಲ್ಲ,
ಹೌದು ಸರ್.
ಮೊದಲು ನಮ್ಮ ರಾಜಕಾರಣಿಗಳ ಮೆದುಳನ್ನು ತೊಳೆಯುವ ಕೆಲಸ ಮಾಡಬೇಕು. ನೀವು ದಕ್ಷಿಣ ಕನ್ನಡದ ಕೋಮುವಾದವನ್ನು, ನಾನು ಇದನ್ನು ಹೇಳ್ತಾನೆ ಇದ್ದೇನೆ, ದಕ್ಷಿಣ ಕನ್ನಡದಲ್ಲಿ ಕೋಮುವಾದವನ್ನು ಕೌಂಟರ್ ಮಾಡಲಿಕ್ಕೆ ಯಾರು ಬೇಕಾಗಿಲ್ಲ. ಒಬ್ಬ ಸಮಾಜ ಸುಧಾರಕ ಸಾಕು, ಅವರ ಹೆಸರು ನಾರಾಯಣಗುರು. ನೀವು ನಾರಾಯಣಗುರು ಚಿಂತನೆಯನ್ನ ಯಾರಾದರೂ ಅದನ್ನು ಓದಿ ಅರ್ಥ ಮಾಡಿಕೊಂಡು ಅದು ಅನುಷ್ಠಾನಕ್ಕೆ ತಂದರೆ ನೀವು ಇಡೀ ದೇಶದ ಕೋಮುವಾದವನ್ನು ಅಳಿಸಾಕ್ಬಿಡ್ಬೋದು. ಆದರೆ ಏನಾಗಿದೆ ಅಂದರೆ, ಅವರು ಏನೋ ಹೇಳಿದ್ದಾರೆ, ಅವರ ಫಾಲೋವರ್ಗಳು ಇನ್ನೇನೋ ಮಾಡ್ತಾರೆ.
ಅವರನ್ನೇ ಮೋದಿಗೆ ಹೋಲಿಸಿದ್ದಾರೆ.
ಅವರು ಇದು ಪರಿಸ್ಥಿತಿ. ನಿಮಗೆ ನೋಡಿ, ಒಂದು ಕಾಲದಲ್ಲಿ ಇಂಟೆಲೆಕ್ಚುಯಲ್ಸ್ ಅಂದ್ರೆ ಯಾರು? ಇಂಟೆಲೆಕ್ಚುಯಲ್ಸ್ ಅಂದ್ರೆ ಅವ್ರು ಲೆಫ್ಟಿಸ್ಟ್ ಇಲ್ಲದ್ರೆ ಸೋಷಿಯಲಿಸ್ಟ್. ನೀವು ಯಾರು ಕೂಡ ನಾನು ರೈಟಿಸ್ಟ್ ಇಂಟೆಲೆಕ್ಚುಯಲ್ ಅಂತ ಹೇಳ್ತಾ ಇರಲಿಲ್ಲ. ಒಬ್ಬ ಲೆಫ್ಟಿಸ್ಟ್ ಆದವನು ಅವನ ಹರಿದ ಜುಬ್ಬ, ಕಿತ್ತು ಹೋದ ಚಪ್ಪಲಿ ಇದ್ರು ನಾನು ಲೆಫ್ಟಿಸ್ಟ್ ಅಂತ ಬುದ್ಧಿ ಹೇಳ್ತಾ ಇದ್ದೆ, ಅದು ಇತ್ತು ಅದು. ಬಟ್ ಇದ್ದಕ್ಕಿದ್ದಾಗಿ ಬಲಪಂಥೀಯ ಬುದ್ಧಿಜೀವಿಗಳು ಎಮರ್ಜ್ ಆಗ್ತಾ ಇದೆ.
ಯಾವ ಒಬ್ಬ ಚಕ್ರವರ್ತಿಗಳಂತೆ ಅವರು ಆ ಬೆಲೆ ಈ ಬೆಲೆ ಇಂಥವರೆಲ್ಲ ಉಟ್ಕೊಂಡ್ಬಿಟ್ಟಾರೆ. ಇವತ್ತು ಮಾನ ಮರ್ಯಾದೆ ಬಿಟ್ಟು ಎದುರಿಗೆ ಸುಳ್ಳು ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಇದನ್ನು ಹೇಗೆ ಕೌಂಟರ್ ಮಾಡಬೇಕಂದ್ರೆ, ನಾನು ಹೇಳಿದೆಲ್ಲ, ನಮ್ಮ ಐಕಾನ್ಗಳನ್ನು ಮೊದಲು ಅವರು ಹೈಜಾಕ್ ಮಾಡಿದಾರಲ್ಲ, ಅವರನ್ನು ವಾಪಸ್ ತಗೊಳ್ಬೇಕು ನಾವು. ಭಗತ್ ಸಿಂಗ್ ಒಬ್ಬ ಕಮ್ಯುನಿಸ್ಟ್, ಅವನು ನಾಸ್ತಿಕ ಅವನು. ನಾವೊಂದು ಬಿಟ್ಟು ವಿವೇಕಾನಂದ ಏನು ಹೇಳಿದ್ರು? ವಿವೇಕಾನಂದರ ಬಗ್ಗೆ ನಾನೊಂದು ಅಂಕಣ ಬರೆದಾಗ ನನ್ನ ಮೈ ಮೇಲೆ ಬಿದ್ದು ಬಿಟ್ಟರು ಸತ್ಯ ಹೇಳಿದಾಗ. ಅವನನ್ನು ಇವತ್ತು ಹಿಂದೂ ಧರ್ಮದ ಹಿಂದುತ್ವದ ಅಂಬಾಸಿಡರ್ ಅಂತ ಹೇಳ್ತೀವಿ. ಹಿಂದುತ್ವ ಅಲ್ಲ, ಅವನು ಹಿಂದುತ್ವದ ವಿರುದ್ಧ ಅವನಷ್ಟು ಕಟುವಾಗಿ ಮಾತಾಡಿದ ಮತ್ತೊಬ್ಬ ಸಮಾಜ ಸುಧಾರಕ ಇಲ್ಲ. ಮೊದಲು ನಿನ್ನ ದೇವರು, ಆಮೇಲೆ ಮೊದಲು ಅವನಿಗೆ ಹಸಿದವನಿಗೆ ರೊಟ್ಟಿ ಕೊಡು ಅಂತ ಹೇಳಿದವನು. ಅದರಿಂದ ನಾವು ಆ ಐಕಾನ್ಗಳನ್ನು ತಗೊಳ್ಬೇಕು. ಮೊದಲು ನನಗೆ ಅನಿಸೋದು, ಯಾರು, ನಾನು ಆ ಪಾರ್ಟಿ ಈ ಪಾರ್ಟಿ ಅಂತ ಇಲ್ಲ, ಪೊಲಿಟಿಕಲ್ ಆಕ್ಟಿವಿಸ್ಟ್ಗಳು ಯಾರು ಕೋಮುವಾದವನ್ನು ವಿರೋಧಿಸ್ತಾರೆ, ಈ ರೀತಿಯ ಕ್ರೋನಿ ಕ್ಯಾಪಿಟಲಿಸಮ್ ವಿರೋಧಿಸ್ತಾರೆ, ಇಂಥದಕ್ಕೆ ನೋಡಿ ಲೆಫ್ಟ್ ಪಾರ್ಟಿಗಳಲ್ಲಿ ಈ ರೀತಿಯ ಸ್ಟಡಿ ಸರ್ಕಲ್ಗಳು ಇದೆಲ್ಲ ನಡೆಯುತ್ತೆ. ಬಟ್ ಅವರ ರಾಜಕೀಯ ಅಲ್ಲಿ ಅದು ಕಾರ್ಮಿಕ ಸಂಘಗಳಿಗೆ ಸೀಮಿತ ಆಗಿಬಿಟ್ಟಿದೆ. ಯಾರು ಅಧಿಕಾರಕ್ಕೆ ಬರ್ತಾರೆ, ಬರುವ ಸನ್ನಾಹದಲ್ಲಿದ್ದಾರೆ, ಆ ರೀತಿಯ ಶಕ್ತಿ ಇದ್ದವರು, ಅವರಲ್ಲಿ ಇಂಥ ಸ್ಟಡಿ ಸರ್ಕಲ್ಗಳು, ಇವರ ಚಿಂತನೆ ಕೂಟಗಳು ನಡೀತಾ ಇದೆ. ನಾವು ಅಲ್ಲಿ ಸೋತಿದ್ದೆ, ಅವರನ್ನು ಕೌಂಟರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೆ ಹೊಸ ಜನರೇಷನ್ ಬರ್ತಾ ಇದೆ, ಅವರಿಗೆ ಇದನ್ನೆಲ್ಲ ಹೇಳಬೇಕು. ಯೋಗ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ, ಹಿಂದೂ ಧರ್ಮಕ್ಕೆ ಅದಕ್ಕೆ ಏನು ಸಂಬಂಧ ಇದೆ? ನಾನು ಹಿಂದೂ ಕೋಮುವಾದವನ್ನು ಪಕ್ಕಕ್ಕಿಟ್ಟು ಕೂಡ ನಾನು ಯೋಗ ಮಾಡ್ತೇನೆ. ನಾನು ಹಿಂದೂ ಆಗಲಿ ಒಬ್ಬ ಮುಸ್ಲಿಮನು ಮಾಡ್ಬೋದು ಅದನ್ನು. ನೀವು ಅದನ್ನು ಹೇಳಬೇಕು. ಆ ರೀತಿ ಐಕಾನ್ಗಳನ್ನು ಮತ್ತೆ ತಂದು, ಮೊದಲೇ ನನಗೆ ಪೊಲಿಟಿಕಲ್ ಆಕ್ಟಿವಿಸ್ಟ್ಗಳಿಗೆ ಈ ರೀತಿ ಒಂದು ಟ್ರೈನಿಂಗ್ ಭಾಳ ಅಗತ್ಯ ಇದೆ. ಗಾಂಧೀಜಿಯನ್ನು, ಅಂಬೇಡ್ಕರನ್ನು, ಲೋಹಿಯನನ್ನು ನಮಗೆ ಈ ನೋಡಿ, ನಮ್ಮಲ್ಲಿ ಅಸ್ತ್ರಗಳ ಕೊರತೆ ಏನಿಲ್ಲ, ಅದನ್ನ ಎತ್ಕೊಳ್ಬೇಕಷ್ಟೇ. ಅವರಿಗೆ ಅಸ್ತ್ರಗಳು, ಅವ್ರು ಸುಳ್ಳು ಹೇಳಬೇಕು, ನಾವು ಸತ್ಯ ಹೇಳೋದು ಅಷ್ಟೇ. ಅವರು ಇವತ್ತು ಏನು ಹೇಳ್ತಾ ಇದ್ರೆ ಎಲ್ಲ ಸುಳ್ಳುಗಳು, ಅದನ್ನು ನೀವು ಮನಸ್ಸು ಮಾಡಿದರೆ ಒಡೆದಾಕ್ಬೋದು. ವಿವೇಕಾನಂದರ ಬಗ್ಗೆ ಎಷ್ಟೋ ವರ್ಷಗಳ ಸುಳ್ಳು ಹೇಳ್ತಾ ಬಂದರು, ನಾನು ಒಂದು 800 ಶಬ್ದದ ಒಂದು ಅಂಕಣದ ಮೂಲಕ ಅದನ್ನು ಹೊಡೆದಾಕ್ಬಿಟ್ಟೆ ಅಷ್ಟೇ. ನೀವು ಆಮೇಲೆ ಮಾತಾಡಲಿ ನೋಡುವ. ನಾನು ಈಗಲೂ ಹೇಳ್ತೇನೆ, ಅವನು ಚಕ್ರವರ್ತಿಯ ಮತ್ತೊಬ್ಬನ ನೆಹರು ಮೈದಾನದಲ್ಲಿ ಒಂದು ದೊಡ್ಡ ಸಭೆ ಮಾಡಲಿ, ನಾನು ಮಾತಾಡ್ತೇನೆ ವಿವೇಕಾನಂದರ ಬಗ್ಗೆ, ಅವನು ಮಾತಾಡ್ತಾನೆ. ನೀವು ಆ ರೀತಿಯ ಚಾಲೆಂಜ್ ಹಾಕಿದ್ರೆ ಮಾತ್ರ ಅದು ನೀವು ಬೌದ್ಧಿಕವಾಗಿ ಬೆಳೆಯಬೇಕು. ನಮ್ಮಲ್ಲಿ ರಾಜಕೀಯದಲ್ಲಿ ಏನಾಗಿದೆ ಗೊತ್ತಾ? ನಿಮ್ಗೆ ಗೊತ್ತಿದೆ, ರಾಜಕೀಯದಲ್ಲಿ ದುಡ್ಡಿಗೆ ಮೊದಲ ಸ್ಥಾನ, ಬುದ್ಧಿಗೆ ಕೊನೆಯ ಸ್ಥಾನ. ಇದು ಬದಲಾಗಿದೆ. ಬುದ್ಧಿಗೆ ಮೊದಲ ಸ್ಥಾನ, ದುಡ್ಡಿಗೆ ಕೊನೆಯ ಸ್ಥಾನ ಬಂದಾಗ ರಾಜಕೀಯ ಬದಲಾಗ್ತದೆ.
ಸರ್, ಒಂದು ಪ್ರಶ್ನೆ. ಸಾಂಸ್ಕೃತಿಕ ರಾಜಕಾರಣವನ್ನ ಮಾಧ್ಯಮಗಳು ಹೆಚ್ಚು ಪ್ರಚಾರ ಮಾಡ್ತಾ ಇದೆ. ಇದ್ರ ಬಗ್ಗೆ ನೀವು ಕರ್ನಾಟಕದ ಮಾಧ್ಯಮ ಸಲಹೆಗಾರರು, ಮುಖ್ಯಮಂತ್ರಿದು, ಈ ಕಾರಣಕ್ಕಾಗಿ ನಿಮ್ಮ ಹತ್ರ ಈ ಪ್ರಶ್ನೆ ಕೇಳಬೇಕು.
Yes sir, good question.
ಮತ್ತೆ ಆ ಬಗ್ಗೆ ಈಗ ನಿಮ್ಮಿಂದ ಏನಾದರೂ ಕ್ರಮ ಕೈಗೊಳ್ಳಿಕ್ಕೆ ಆಗ್ತದಾ? ಈಗ ಬರುವಂತಹ ಆಧುನಿಕ ಮಾಧ್ಯಮಗಳೇನಿದೆ, ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ವಿದ್ಯುನ್ಮಾನ ಮಾಧ್ಯಮಗಳಾಗಿರ್ಬೋದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ಬಹಳ ಸೂಕ್ಷ್ಮವಾದ ಪ್ರಶ್ನೆ ಸರ್ಕಾರಕ್ಕೆ ಸಂಬಂಧಿಸಿದ. ಯಾಕೆಂದರೆ ನೀವು ಅದನ್ನು ಮುಟ್ಲಿಕ್ಕೆ ಹೋದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಅಂತ ಬೊಬ್ಬೆ ಆಗ್ತದೆ. ನನ್ನ ವಿರುದ್ಧನೇ ನಿಮಗೆ ಕೆಲವರಿಗಾದರೂ ಗೊತ್ತಿರ್ಬೋದು, ಫೇಸ್ಬುಕ್ಕಲ್ಲಿ ನನ್ನ ಮೇಲೆ ಭಾಳ ವಲ್ಗರಾದ ದಾಳಿ ನಡೀತು. ನಾನು ಹಿಂದೆನೂ ಭಾಳ ಸುಮ್ಮನೆ ಇದ್ದೆ. ಆಮೇಲೆ ನಾನು ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟು ಕೆಲವರು ಸರೆಂಡರ್ ಆದರು, ಕೆಲವರು ಅವ್ರಿಗೆ ನಾನೇನು ಅವರು ಅರೆಸ್ಟ್ ಮಾಡಿ ಒಳಗಡೆ ಹಾಕಿಸ್ಬೋದಿತ್ತು, ನಾನು ಅದನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಬಟ್ ಇಂಥದ್ದು ಮಾಡ್ಬೋದಂತ ತೋರಿಸಿದೆ ನಾನು. ಆದರೆ ಅದರ ನಂತರ ಯಾರು ಕೂಡ ಅಂತ ಕಂಪ್ಲೇಂಟ್ ಕೊಡಲಿಲ್ಲ. ನೀವು ಆ ಧೈರ್ಯ ಮಾಡಬೇಕು. ನಾನು ಆಗಲೇ ಹೇಳಿದೆ ಅಲ್ಲ, ನೀವು ಮೌನ ಬಂಗಾರ ಅಂತ ಸುಮ್ಮನೆ ಕೂತ್ರೆ ಇದು ನಡೀತಾ ಇರುತ್ತೆ. ಈಗ ಸೋಷಿಯಲ್ ಮೀಡಿಯಾ ಒಂದು ಕಾಲದಲ್ಲಿ ಅವರ ಕೈಯಲ್ಲೇ ಇತ್ತು. ನಾನು ಹೆಸರು ಹೇಳಿದೆ, ಅವರು ಇವರಂತಲೇ ಮಾತಾಡೋದು ಒಳ್ಳೇದಂತ ಅನಿಸ್ತು, ಅವರ ಕೈಯಲ್ಲಿ. ಇವತ್ತು ಅಂದರೆ ನಾನು ಹೇಳೋದು ಸೆಕ್ಯುಲರ್ ಆಗಿ ಯೋಚನೆ ಮಾಡುವವರು, ಪ್ರಗತಿಪರವಾಗಿ ಯೋಚನೆ ಮಾಡುವವರು, ಪ್ರಾಮಾಣಿಕವಾಗಿ ಬಡವರ ಬಗ್ಗೆ ಕಾಳಜಿ ಇರೋರು, ಇಂಥ ಒಂದು ಯುವ ಸಮುದಾಯ ಏನಿದೆ ಅವರು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅವರು ಇನ್ನಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು. ಆದರೆ ನಾವು ಅವರ ಭಾಷೆಯನ್ನೇ ಬಳಸಿ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಹೋಗ್ಬಾರ್ದು. ನಮ್ಮಲ್ಲಿ ಕೂಡ ಕೆಲವರು ತಪ್ಪು ಮಾಡ್ತಾರೆ. ಅವರ ಭಾಷೆಯಲ್ಲೇ ಬಳಸಿ ಉತ್ತರ ಕೊಟ್ಟಾಗ ನೈತಿಕವಾಗಿ ನಮಗೆ ಅವರನ್ನು ಎದುರಿಸೋದು ಕಷ್ಟ ಆಗುತ್ತೆ. ಸರ್ಕಾರ ಇದನ್ನು ಮಾಡಲಿಕ್ಕೆ ಹೋಗುದು. ಉದಾಹರಣೆಗೆ ನೀವು IT ಆ್ಯಕ್ಟ್ನ 66A ಇದೆ, ಅದು ಎಂಥ ದೊಡ್ಡ ಕಾಂಟ್ರವರ್ಸಿ ಮಾಡ್ತಾ ಇದ್ದಾರೆ, ಅದು ದುರುಪಯೋಗಗಳು ಆಗ್ತಾ ಇದೆ. ನಾನು 66A ಪ್ರಕರಣ ನಾನು ಕೂಡ ಕಂಪ್ಲೇಂಟ್ ಕೊಟ್ಟದ್ದು. ಬಾಲ್ ಠಾಕ್ರೆ ಸತ್ತಾಗ ಇಬ್ಬರು ಹೆಣ್ಮಕ್ಳನ್ನ ಅರೆಸ್ಟ್ ಮಾಡಿದ್ರಲ್ಲ, ಅದು ಕೂಡ 66A ಮೂಲಕನೇ ಕೊಟ್ಟದ್ದು. ಈಗ ನನ್ನ ಮೇಲೆ ನಾನು ಮಾಡಿದ್ದಕ್ಕೆ ನನಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ಅಂತ ಹೇಳಿದ್ರು. ಅದೇ ಮೋದಿ ಬಗ್ಗೆ ಮೋದಿ ವಿರುದ್ಧ ಮಾತಾಡಿದ್ದಕ್ಕೆ ಮೂವರು ವಿರುದ್ಧ ಕಂಪ್ಲೇಂಟ್ ಮಾಡಿದ್ರು, 3 ಇನ್ಸಿಡೆಂಟ್ಗಳಲ್ಲಿ. ಅವನು ಪ್ರತಾಪ್ ಸಿಂಹನ ಬಗ್ಗೆ ಏನೋ ಮಾತಾಡಿದೆ ಅಂತ ದಾವಣಗೆರೆಯಲ್ಲಿ ಒಬ್ಬ ಮೌರ್ಯ ಅಂತ ಹುಡುಗ ಅವನ ಪ್ರೆಸ್ಸನ್ನೇ ಅಟ್ಯಾಕ್ ಮಾಡಿಬಿಟ್ಟ. ನಿಮ್ಮ ಇಲ್ಲೇ ಒಬ್ಬ ವೆಬ್ ಪೇಪರ್ನ ಒಬ್ಬ ಹುಡುಗ ಕಂಪ್ಲೇಂಟ್ ಮಾಡಿದ ನನ್ನ ಸ್ನೇಹಿತ ಅವನು, ಆ ಶ್ರೇಯಸ್ ಬಗ್ಗೆ ಅವನು ಅದೇ ಕಂಪ್ಲೇಂಟ್.
ಶ್ರೇಯಸ್.
ಪ್ರಶ್ನೆ ಏನಂದ್ರೆ, ಇದು ನಾನು ಯಾಕೆ ಸೂಕ್ಷ್ಮ ಅಂತ ಹೇಳ್ತೇನೆ, ನಾನು ಒಬ್ಬ ಮಾಧ್ಯಮ ಸಲಹೆಗಾರನಾಗಿ ಒಬ್ಬ ಪತ್ರಕರ್ತನಾಗಿ ಕೂಡ ಇದನ್ನು ಮುಟ್ಟಿ ನನ್ನ ವಿರುದ್ಧ ಒಂದು ಕ್ಯಾಂಪೇನ್ ನಡೀತು. ಒಂದು ಪತ್ರಿಕೆಯಲ್ಲಿ ಸೀರೀಸ್ ಆಫ್ ಆರ್ಟಿಕಲ್ ಬರೆದರು, ಮಾಧ್ಯಮ ಸಲಹೆಗಾರರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಮಾಡಿದರು ಅಂತ. ಇದು ಬಹಳ ಸೂಕ್ಷ್ಮವಾದ ಪ್ರಶ್ನೆ. ಆದರೆ ಅದನ್ನು ಕೌಂಟರ್ ಮಾಡಲಿಕ್ಕೆ ಸಾಧ್ಯ ಇದೆ ನಮಗೆ ಅಂತ. ಸೋಷಿಯಲ್ ಮೀಡಿಯಾ ಅದು ಒಂದು ಸೆಕ್ಷನ್ಗೆ ರಿಸ್ಟ್ರಿಕ್ಟ್ ಆಗಿರೋದು ಅಂತದ್ದಲ್ಲ. ಆಮೇಲೆ ಮಾಧ್ಯಮಗಳು ನೀವು ಕೋಮುವಾದವನ್ನು ಬೆಳೆಸ್ತಾ ಅಂತ ಹೇಳ್ತಾರಲ್ಲ, ಅವ್ರು ಆಗಲೇ ಪ್ರಶ್ನೆ ಮಾಡಿದ್ರಲ್ಲ, ಕ್ರೋನಿ ಕ್ಯಾಪಿಟಲಿಸಮ್ ಮತ್ತು ಕೋಮುವಾದ, ಅದರ ಒಂದು ಅನ್ಹೋಲಿ ನೆಕ್ಸಸ್ ಇದೆ. ಇವತ್ತು ರಿಲಯನ್ಸ್ನವರು 5,000 ಕೋಟಿ ರೂಪಾಯಿಯನ್ನು ಮೀಡಿಯಾದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಆಯಿತಾ? ನೀವು ಕಲರ್ಸ್, ETV ಆ ಪೋರ್ಷನ್ ತಗೊಂಡ್ರು, CNN IPN ಆ ಪೋರ್ಷನ್ ತಗೊಂಡ್ರು, ಸರ್ದೇಸಾಯನ್ನು ಓಡಿಸ್ಬಿಟ್ರು. ಇಂದು ದೊಡ್ಡ ಪ್ರಯತ್ನ ನಡೀತಿದೆ. ಇದನ್ನು ಎದುರಿಸೋದು ಅದು ಸುಲಭ ಏನಿಲ್ಲ, ಯಾವ್ದಾದ್ರೆ ಎದುರಿಸಬೇಕಾಗುತ್ತೆ.
ಮಾಧ್ಯಮದ ನಿಯಂತ್ರಣ ನಿಧಾನವಾಗಿ ಅವರ ಕೈಯಲ್ಲಿ ಹೋಗುತ್ತೆ. ನೀವು ಕರ್ನಾಟಕದಲ್ಲಿ ಇರಲಿ, ಇಡೀ ದೇಶದಲ್ಲಿ ಇರಲಿ, ಅದು ಹೋಗ್ತಾ ಇದೆ. ಅದಕ್ಕೆ ನಾನು ಹೇಳುದು, ಈ ಎರಡು ಅನಿಷ್ಟಗಳ ಜೊತೆ ನಮ್ಮ ಹೋರಾಟವನ್ನು ರೂಪಿಸಿಕೊಂಡಾಗ ಇದು ಸಾಧ್ಯ ಆಗ್ಬೋದು ಏನೋ ಅಂತ.
ಸರ್ ನೀವು
ಅಲ್ಲ, ಒಂದು ನಿಮಿಷ, ಒಂದು ಲೇಡೀಸ್ ಫಸ್ಟ್, ಒಂದು
ಸರ್, ನಾನು ಗಾಯತ್ರಿ ಅಂತ ಹೇಳಿ ಬಂಟ್ವಾಳ ತಾಲೂಕು ಕಲ್ಲಡ್ಕದಿಂದ ಬಂದಿರೋದು.
ಓ ಕಲ್ಲಡ್ಕ, ಹಾಂ
ನಾನು 2 ವರ್ಷಗಳಿಂದ ನಾನು ಸಮಾಜವನ್ನು ಗಮನಿಸಿದಾಗ ನನಗೆ ಒಂದು ಆಘಾತಕಾರಿ, ದುಃಖಕಾರಿ ಮತ್ತು ತುಂಬ ಬೇಸರದಾಯಕ ಒಂದು ವಿಚಾರ ಕಂಡು ಬಂದಿದೆ.
ಹೇಳಿ.
ಸೊ ಪ್ರಜಾಪ್ರಭುತ್ವಕ್ಕೆ ಕಾರಣಕರ್ತರಾದ ಗಾಂಧಿ, ಅಂಬೇಡ್ಕರ್, ನೆಹರೂರವರು. ಸೊ ಸಂವಿಧಾನವನ್ನು ರೂಪಿಸಿದಂಥ ಶಿಲ್ಪಿಯಾಗಿಂತ ಅಂಬೇಡ್ಕರ್ ಅವರು, ಆ ನೆಲೆಯಲ್ಲಿರುವ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಎಲ್ಲರೂ ಈಗ ಪ್ರಜಾಪ್ರಭುತ್ವ ಸಮಾಜದಲ್ಲಿ ಸೊ ಅಂಬೇಡ್ಕರ್ ಮರಣದ ದಿನವನ್ನು ವಿಜಯದ ದಿನವನ್ನಾಗಿ ಆಚರಿಸುವುದು ಇದು ಸಾಂಸ್ಕೃತಿಕ ಪ್ರಜಾಪ್ರಭುತ್ವ ಅಂತ ರಾಜಕಾರಣನ. ಯಾವುದು ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣವನ್ನು ಅದೇ ದಿವಸ ಆಚರಣೆ ಮಾಡುವುದು ಯಾಕೆ? ಸೊ ಇಂಥ ವ್ಯವಸ್ಥೆ ಪ್ರಜಾಪ್ರಭುತ್ವಕ್ಕೆ ಒಂದು ಒಂದು ಅದು ಸ್ಫೋಟ, ಬಾಂಬ್ ಬ್ಲಾಸ್ಟ್ ಮಾಡಿದಾಗೆ ಅಂತ ನನಗೆ ಅನಿಸ್ತಾ ಇದೆ.
ಮಾರಕ.
ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನನಗೂ ಹಾಗೆ ಅನಿಸ್ತಾ ಇದೆ.
ಅಂದ್ರೆ ಮತ್ತೆ ಒಂದು ಇತ್ತೀಚಿನ ದಿನಗಳಲ್ಲಿ ನಾನು ಮೊನ್ನೆ ಇತ್ತೀಚಿನ ದಿನ ಗಮನಿಸಿದೆ, 600 ಕೋಟಿ ಇನ್ವೆಸ್ಟ್ ಮಾಡಿ ಅವರ ಭವನವನ್ನು ಕಟ್ಟುವುದು ಅಂತ ಹೇಳಿ. ಸೊ ಇಂಥ ವ್ಯವಸ್ಥೆಯಲ್ಲಿ ನಮಗೆ ಇದೆಲ್ಲ ಬೇಕಾ?
ಯಾವ್ದು ಬೇಕು? ಇಂಥದ್ದು ಬೇಡ, ಇಂಥದ್ದು ಬೇಕಾ?
ಭವನ ಬೇಕಾ ಸರ್?
ಯಾವುದು?
ಅಂಬೇಡ್ಕರ್ ಭವನ ಬೇಕಾ?
ಹಾಗೆ ಹಾಗೆ.
ನಾವು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂತ ಹೇಳುವುದು ಎಷ್ಟು ಸರಿ?
ಇಲ್ಲ ಇಲ್ಲ, ಒಂದು ನಿಮ್ಮ ಪ್ರಶ್ನೆ ಸರಿಯಾಗಿದೆ, ಕೂತ್ಕೊಳ್ಳಿ. ನಿಮ್ಮ ಪ್ರಶ್ನೆ ಸರಿಯಾಗಿದೆ. ನೀವು ಅದರಲ್ಲಿ ಇಂಥದ್ದೊಂದು ಇಂಥ ಜನ ಸೇರಿದಾಗ ಒಂದು ಸಮಸ್ಯೆ ಏನಿರುತ್ತೆ ಅಂದ್ರೆ, ಎಲ್ಲರೂ ಸಮಾನ ಚಿಂತಕರು ಇರ್ತಾರೆ, ನಮ್ಗೆ ವಿರೋಧಿಗಳೇ ಇಲ್ಲ. ಇಲ್ಲಿ ಏನೋ ಚಕ್ರವರ್ತಿ ಸೂಲಿಬೆಲೆ ಕೂತಿದ್ರೆ ಅವನು ಜಗಳ ಮಾಡ್ಬೋದು ನಾವು, ಅವನ ವಿಚಾರ ಬೇರೆ ಅಂತ. ಇಲ್ಲಿ ಒಂದೇ ವಿಚಾರ ಇರೋದ್ರಿಂದ ನೀವು ಹೇಳೋದು ಸರಿ, ನಾನು ಅದನ್ನೆಲ್ಲ ಒಪ್ತೇನೆ. ಅದಕ್ಕೆ ಒಂದು ಹಿಡನ್ ಎಜೆಂಡಾ ಇದೆ. ಈಗ ಈ ಪರಿವಾರಕ್ಕೆ ಏನಿದೆ, ಒಂದು ಹಿಡನ್ ಎಜೆಂಡಾ ಇದೆ, ನಿಮಗೆ ಕಣ್ಣಿಗೆ ಕಾಣೋದಿಲ್ಲ ಅದು. ಮುಖಗಳು ಬೇರೆ ಇರುತ್ತೆ, ಮುಖವಾಡಗಳು ಬೇರೆ. ಇದು ನೀವು ಬಾಬ್ರಿ ಮಸೀದಿಯನ್ನ ಅಂಬೇಡ್ಕರ್ ನಿರ್ಮಾಣ ದಿನನೇ ಯಾಕೆ ಮಾಡ್ಬೇಕಂದ್ರೆ ಅದರಲ್ಲಿ ಒಂದು ಹಿಡನ್ ಎಜೆಂಡಾ ಇದೆ ಅವ್ರಿಗೆ, ಆ ಮೂಲಕನೇ ಅದನ್ನು ಹೊಡೆದಾಕೊಳ್ಬೇಕಂತ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ನಾವು ಅರ್ಥ ಮಾಡಿಕೊಂಡು ಅದನ್ನು ಮುಂದುವರಿಸ್ಬೇಕು. ನೀವು ಅಂಬೇಡ್ಕರ್ ಭವನದ ಬಗ್ಗೆ ಹೇಳಿದ್ರಲ್ಲ, ನಾನು ಅದನ್ನು ಒಪ್ತೇನೆ, ಅಂಬೇಡ್ಕರ್ ಭವನ ಅಗತ್ಯ ಇಲ್ಲ. ಆದರೆ ಅದೇ ಸರ್ಕಾರ ಬಹಳ ಕಡಿಮೆ ಬೆಲೆಗೆ ಅಂಬೇಡ್ಕರ್ ಚಿಂತನೆಗಳ ಎಲ್ಲ ಸಂಪುಟವನ್ನು ತಂದಿದೆ. ಬಹುಶಃ 200-300 ರೂಪಾಯಲ್ಲಿ ನಿಮಗೆ ಒಂದು ಇಷ್ಟು 10-12 ಸಂಪುಟ ಸಿಗುತ್ತೆ. ನೀವು ತಗೊಂಡು ಓದಿದ್ರೆ ಹೋಗಲಿಲ್ಲ. ಸರ್ಕಾರ ಕೆಲವು ಒಳ್ಳೆ ಕೆಲಸಗಳನ್ನು ಕೂಡ ಮಾಡುತ್ತೆ. ಲೋಹಿಯಾನ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಎಲ್ಲ ಸಂಪುಟಗಳನ್ನು ತಂದಿದೆ, ಬಹಳ ಕಡಿಮೆ ಬೆಲೆಗೆ ತಂದಿದೆ. ನೀವು ಹೌದು, ನಾನು ಒಪ್ತೇನೆ, ಅಂಬೇಡ್ಕರ್ ಭವನ ಅದು ಇದು ಒಂದು ಕೆಲವು ಒಂದು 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 ರಾಜಕಾರಣದ ಭಾಗ ಅದು. ಅದು ಅಂಬೇಡ್ಕರ್ ಭವನವನ್ನು ಕಟ್ಟಿದ್ರೆ ತಪ್ಪಲ್ಲ. ಆದರೆ ಆ ಅಂಬೇಡ್ಕರ್ ಭವನದಲ್ಲಿ ಏನಿರಬೇಕು? ಬರೀ ಮದುವೆ ಮುಂಜಿ ಮತ್ತೊಂದು ಮಾಡಿ ಹಾಡು ಗೀಡ ಅಲ್ಲ, ಅಲ್ಲಿ ಒಂದು ಲೈಬ್ರರಿ ಇರಬೇಕು, ಅಲ್ಲಿ ಈ ರೀತಿಯ ಸೆಮಿನಾರ್ಗಳು ನಡೀಬೇಕು. ಆ ರೀತಿಯ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ರೆ ತಪ್ಪಲ್ಲ, ಇಲ್ಲದ್ರೆ ತಪ್ಪಲ್ಲ.
ಸರ್, ನೀವು ಈಗ ಧಾರ್ಮಿಕ ರಾಜಕೀಯದ ಬಗ್ಗೆ ಹೇಳುವಾಗ ಒಂದು ಉದಾಹರಣೆ ಕೊಟ್ಟರು. ಈಗ ಹಿಂದೂ ಹುಡುಗ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯೊಂದಿಗೆ ಮಾತಾಡಲಿಕ್ಕೆ ಆಗಲ್ಲ ಈಗ ದಕ್ಷಿಣ ಕನ್ನಡ ಜಿಲ್ಲೆ. ಹಾಗೆ ನಿಮಗೆ ಮುಸ್ಲಿಂ ಹುಡುಗಿಯೊಂದಿಗೆ ಹಿಂದೂ ಹುಡುಗ ಸಹ ಮಾತನಾಡದ ಹಾಗೆ ಆಗಿದೆ ಅಲ್ಲ ಸರ್? ಅದು ಸಹ ಉದಾಹರಣೆ ಕೊಡ್ಬೋದಿತ್ತು ಸರ್. ನೀವು ಉದಾಹರಣೆ ಕೊಡುವಾಗ ಒಂದೇ ಕೊಟ್ಟರು, ಎರಡು ಸಹ ಕೊಡ್ಬೋದಿತ್ತು ಸರ್.
ನಿಮ್ಮ ಹೆಸರು ಹೇಳಿಲ್ಲ ನೀವು.
ಮನೋಜ್.
ಮನೋಜ್. ನಾನು ಸಾಮಾನ್ಯವಾಗಿ ಈ ರೀತಿ ಉದಾಹರಣೆ ಕೊಡುವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವುದು ನಡೆಯುತ್ತೆ ಅನ್ನೋದರ ಮೇಲೆ ಕೊಡ್ತೇನೆ. ನನಗೆ ನನ್ನ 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 ತಿಳುವಳಿಕೆ ತಪ್ಪಿದ್ರೆ ನೀವು ನನಗೆ ನನ್ನ ಕಿರಿಯರಿಂದಲೂ ಕೂಡ ಬುದ್ಧಿ ಹೇಳಲಿಕ್ಕೆ ತಯಾರಿದ್ದೇನೆ, ಬುದ್ಧಿ ಹೇಳಿಸ್ಕೊಳ್ಳಿಕ್ಕೆ ತಯಾರಿದ್ದೇನೆ. ನನ್ನ ತಿಳುವಳಿಕೆ ತಪ್ಪಿದ್ರೆ ನೀವು ಹೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ನಡೀತಾ ಇರೋದು ಯಾವುದು ಅಂತ. ನಾನು ಆಗಲೇ ಹೇಳಿದೆ, ಕೋಮುವಾದವನ್ನು ವಿರೋಧಿಸುವಾಗ ಎಲ್ಲ ರೀತಿಯ ಕೋಮುವಾದವನ್ನು ವಿರೋಧಿಸಬೇಕು, ಆದರೆ ಕೋಮುವಾದವನ್ನು ಅರ್ಥ ಮಾಡ್ಕೊಂಡು ವಿರೋಧಿಸ್ಬೇಕಂತ. ನಾನು ನಿಮಗೆ ಬಹುಶಃ ಅಸೆಂಬ್ಲಿ ಚುನಾವಣೆ ಸಂದರ್ಭದಲ್ಲಿ ಈ ಭಾಗದಲ್ಲಿ ಬಂದಾಗ ಇದರ ಬಗ್ಗೆ ಬರೆದಿದ್ದೆ ನಾನು. SDPI ಅಂತ ಒಂದಿದೆ, ಅದಕ್ಕೆ ಅದನ್ನು ಕಂಡ್ರೆ BJPಗೆ ಯಾಕೆ ಪ್ರೀತಿ ಮತ್ತು ಕಾಂಗ್ರೆಸ್ನವರಿಗೆ ಯಾಕೆ ಭಯ ಅಂತ ಇದರಲ್ಲಿ ಇದನ್ನು ಹೇಳಿದೆ ನಾನು. ನಾನು ಅದನ್ನು ನೀವು ಹೇಳಿ, ನಾನು ಎರಡನ್ನು ಹೇಳಿಲ್ಲ ಅನ್ನೋದು ಒಂದು ನಿಮ್ಮದು ಆಕ್ಷೇಪ ಅಂತ ಆದರೆ ನಾನು ಅದನ್ನು ಸರಿಪಡಿಸ್ಕೊಡ್ತೇನೆ. ಮುಸ್ಲಿಂ ಹೆಣ್ಣು ಮಗಳ ಜೊತೆ ಹಿಂದೂ ಹುಡುಗ ಮಾತಾಡೋದು ಹೇಗೆ ತಪ್ಪು, ಹಿಂದೂ ಹುಡುಗನ ಜೊತೆ ಹಿಂದೂ ಹುಡುಗಿ ಜೊತೆ ಮುಸ್ಲಿಂ ಹುಡುಗ ಮಾತಾಡೋದು ಕೂಡ ಅದನ್ನು ಆಕ್ಷೇಪ ಮಾಡಿದರೆ ಅದು ಕೂಡ ತಪ್ಪೇ. ಉದಾಹರಣೆ ಬೇಕಾದ್ರೆ ಇನ್ನೊಂದು ಅದಾದ, ಆದರೆ ನಾನು ಹೇಳಿದ ಯಾಕೆ ಅಂದರೆ ಬಹುಸಂಖ್ಯೆಯಲ್ಲಿ ಯಾವುದು ನಡೆಯುತ್ತೆ ಎನ್ನುವ ಕಾರಣಕ್ಕಾಗಿ ಅದು.
ಹಲೋ ಸರ್, ನನ್ನ ಹೆಸರು ತನ್ಸಿಫ್ ಅಂತ, ಸೈಂಟ್ ಜೋಸೆಫ್ ಇಂಜಿನಿಯರಿಂಗ್ ಕಾಲೇಜಿಂದ ಬಂದಿದ್ದೇನೆ.
ಹ್ಮ್ ಹ್ಮ್
ಸರ್, ನನ್ನ ಪ್ರಶ್ನೆ, ನೀವು ಈಗಾಗಲೇ ನಿಮ್ಮ ಒಂದು ಉಪನ್ಯಾಸ ಆರಂಭಿಸುವಾಗ ಒಂದೆರಡು ಮಾತನ್ನು ಹೇಳಿದ್ರಿ. ಏನಂತ ಹೇಳಿದರೆ, ಹಿಂದಿನ ಕಾಲದವರು ಚಳವಳಿಯನ್ನು ಗಮನಿಸ್ತಾ ಬಂದವರು, ನಮ್ಮ ಈಗಿನ ಹೆಚ್ಚಿನ ಯುವಕರ ಮನಸ್ಸಿನಲ್ಲಿ ಅವರ ಆಲೋಚನೆಗಳ ಮೇಲೆ ಪರಿಣಾಮ ಬಿದ್ದಂತಹದ್ದು ಎರಡು ಪ್ರಮುಖ ಘಟನಾವಳಿಗಳು.
ಹ್ಮ್
ಒಂದು ಆರ್ಥಿಕ ನ್ಯೂ ಇಕನಾಮಿಕ್ ಪಾಲಿಸಿ ಏನಿರ್ಬೋದು, ಜೊತೆಗೆ ಬಾಬರಿ ಮಸೀದ್ ಧ್ವಂಸ.
ಆ ಎರಡೂ ಸಂದರ್ಭಗಳು, ಆ ಎರಡೂ ಘಟನೆಗಳು ಅಥವಾ ಎರಡು ಥಿಂಗ್ಸ್ ಆದಂತಹ ಸಂದರ್ಭದಲ್ಲಿ ನೆಹರೂರವರ ಮೌಲ್ಯಗಳನ್ನೇ ಒಗ್ಗೂಡಿಸಿಕೊಂಡು ಬಂದಿದ್ದಂತಹ ಪಕ್ಷ ಅಧಿಕಾರದಲ್ಲಿತ್ತು. ಯಾಕೆ ಅವೆರಡಕ್ಕೂ ಕೂಡ ಆ ಪಕ್ಷ ಅವಕಾಶ ಮಾಡಿಕೊಟ್ಟಿತ್ತು ಅಂತ ನನ್ನ ಪ್ರಶ್ನೆ. ಅವೆರಡನ್ನೂ ಕೂಡ ತಡೆಯುವಂತಹ ಒಂದು ಅಧಿಕಾರ ಆ ಪಕ್ಷಕ್ಕಿತ್ತಲ್ಲ, ನೆಹರೂರವರ ಆಲೋಚನೆಯನ್ನು ಮುಂದುವರಿಸುವಲ್ಲಿ ಆ ಪಕ್ಷ ಎಡವಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹದ್ದು ನನ್ನ ಪ್ರಶ್ನೆ ಸರ್.
ನಿಮ್ಮ ಪ್ರಶ್ನೆ ನನ್ನಲ್ಲೂ ಇದೆ ಅದು. ಬಾಬ್ರಿ ಮಸೀದಿ ಧ್ವಂಸ ಆದಾಗ ಪ್ರಧಾನಿಯಾಗಿದ್ದವರು PV Narasimha Rao. ಅವರು ಒಂದು ಕಡೆ ಅದನ್ನು ಬರೀತಾರೆ, ಯಾವುದೇ ಒಳ್ಳೆಯ ಕೆಲಸ ಆಗಬೇಕಾದ್ರೆ 7 ಹೆಜ್ಜೆಗಳನ್ನು ಇಡಬೇಕಂತೆ. ಅದನ್ನು 6 ಹೆಜ್ಜೆಗಳನ್ನು ಮನುಷ್ಯ ಇಡ್ತಾನೆ, ಕೊನೆಯ ಹೆಜ್ಜೆಯನ್ನು ದೇವರು ಇಡಬೇಕು ಅಂತ ಹೇಳ್ತಾರೆ. ಬಾಬ್ರಿ ಮಸೀದಿನ ರಕ್ಷಣೆ ಮಾಡಲಿಕ್ಕೆ ಅಂದರೆ 6 ಹೆಜ್ಜೆಗಳನ್ನು ನಾನು ಇಟ್ಟಿದ್ದೇನೆ, 7ನೇ ಹೆಜ್ಜೆ ದೇವರದ್ದು ಆಗಿ ಹೋಗ್ತು ಅಂತ. ಸೊ ಇದು ನೀವು ನರಸಿಂಹರಾವ್ ಅವರನ್ನು ಬಹಳ ಮುತ್ಸದ್ದಿ ರಾಜಕಾರಣಿ, ಈ ದೇಶಕ್ಕೆ ನೋಡಿ ಇಡೀ ನೆಹರು ವಂಶ ಪರಂಪರೆಯ ಕಾಂಗ್ರೆಸ್ ಅವರು ನೆನಪಿಸ್ಕೊಳ್ಳೋದೇ ಇಲ್ಲ ಇತ್ಯಾದಿ ಇತ್ಯಾದಿ ಆರೋಪ ಮಾಡ್ತಾರೆ. ನಾನು ಇವತ್ತಿನ ಪರಿಸ್ಥಿತಿಗೆ ಯಾರನ್ನು ಇಬ್ಬರನ್ನು ಖಳನಾಯಕರ ಸ್ಥಾನ ನಿಲ್ಲಿಸ್ಬೇಕಂತ ಹೇಳಿದರೆ ನನಗೇನು ಇಲ್ಲ, ಒಬ್ಬ ನರಸಿಂಹರಾವ್, ಇನ್ನೊಬ್ಬರು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಬಹಳ ದೊಡ್ಡ ಸಂಭಾವಿತ ರಾಜಕಾರಣಿ ಅಂತ ಹೇಳ್ತಾರೆ. ಆದರೆ ನೀವು ಈ ಬೌದ್ಧಿಕವಾದ ದ್ರೋಹ ಇದೆಯಲ್ಲ, ಇದು ನಿಮ್ಮ ಬೇರೆ ರೀತಿಯ ದ್ರೋಹಗಳಿಗಿಂತ ಬಹಳ ಅಪಾಯಕಾರಿ ನನಗೆ ಅನಿಸುತ್ತು ಅದು. ಯಾಕೆಂದರೆ ನೀವು UPA ಫಸ್ಟಲ್ಲಿ ಯಾವಾಗ ಲೆಫ್ಟ್ ಪಾರ್ಟೀಸ್ ನೀವು ಅಣು ಒಪ್ಪಂದವನ್ನು ವಿರೋಧಿಸಿ ಹೊರಗೆ ಹೋಗ್ತಾ ಅಂತ ಹೇಳಿದಾಗ ಇದೇ ಮನಮೋಹನ್ ಸಿಂಗ್ ಅವರು ಹೋದ್ರೆ ಹೋಗ್ಲಿ ಅಂತ ಚಾಲೆಂಜ್ ಹಾಕಿದ್ರು. ನಿಮಗೆ ನೆನಪಿರ್ಬೋದು, ಟೆಲಿಗ್ರಾಫ್ ಒಂದು ಪತ್ರಿಕೆಗೆ ನಾನು ಆ ಸಂಸತ್ ಭವನದ ಕಾರಿಡಾರಲ್ಲೇ ಇದ್ದೆ. ಏನು ಇವು ಭಾಳ ಪ್ರೀತಿಯಿಂದ ಟೆಲಿಗ್ರಾಫ್ ರಿಪೋರ್ಟರ್ ಹತ್ರ ಮಾತಾಡ್ತಾ ಇದ್ದಾರೆ ಅಂತ ಯಾವಾಗಲೂ ಮಾತಾಡೋದ ಮನಮೋಹನ್ ಸಿಂಗ್ ಹೇಳಿದರು, let them go ಅಂತ. ಅಷ್ಟು ದಿಟ್ಟತನದ ನಿರ್ಧಾರ ತಗೊಂಡವರು 2G ಹಗರಣದಲ್ಲಿ ಫೈಲ್ಗಳಿಗೆ ಯಾವ ಒತ್ತಡದ ಮೇಲೆ ಸೈನ್ ಹಾಕಿದರು ಅಂತ ಹೇಳ್ಬೋದಿತ್ತಲ್ಲ, ನಾನು ಹಾಕೋದಿಲ್ಲ ಅಂತ, ನಾನು ಪ್ರಧಾನಿ ಪತ್ರ ಬಿಡ್ತೇನೆ ಅಂತ ಯಾಕೆ ಹಾಕಿದರು? ಇಂಥದ್ದು ಸುಮಾರು ಪ್ರಶ್ನೆಗಳಿದೆ. ಅದರಿಂದ ನೀವು ಆ ಎರಡು ಬೆಳವಣಿಗೆಗಳೇ ನಾನು ಇವತ್ತು ಹೇಳ್ತೇನೆ, ಅವರಿಬ್ಬರೇ ಅದಕ್ಕೆ ಹೊಣೆಗಾರರು. ನೀವು UPA 2 ನೋಡಿ, ಇದ್ದಕ್ಕಿದ್ದ ಹಾಗೆ ಮನಮೋಹನ್ ಸಿಂಗ್ ಪಕ್ಕಕ್ಕೆ ಸರಿದು ಸೋನಿಯಾ ಗಾಂಧಿ ಬರ್ತಾರೆ. ಸೋನಿಯಾ ಗಾಂಧಿ ಬಹಳ ದೊಡ್ಡ ಬುದ್ಧಿವಂತ ರಾಜಕಾರಣಿ ಅಲ್ಲ. ನಿಮ್ಗೆ ಎಲ್ಲ ರೀತಿಯ ಹಕ್ಕುಗಳನ್ನು RT ಇರ್ಬೋದು, RTI ಇರ್ಬೋದು, ಲ್ಯಾಂಡ್ ಎಕ್ವಿಸಿಷನ್ ಬಿಲ್ ಇರ್ಬೋದು, ಇದೆಲ್ಲ ಬಂದದ್ದು ಯಾವಾಗ ಅಂದರೆ ಯಾವಾಗ ಸೋನಿಯಾ ಗಾಂಧಿ, ನಾನು ಸೋನಿಯಾ ಗಾಂಧಿ ಅಂದರೆ ನಾನು ಕಾಂಗ್ರೆಸ್ನ ಪ್ರಚಾರ ಮಾಡ್ತೇನೆ ಅಂತ ತಿಳ್ಕೊಳ್ಬೇಡಿ, ಒಬ್ಬ ಮಹಿಳೆಗೆ ಆ ಸೂಕ್ಷ್ಮಗಳಿರುತ್ತೆ. ಆದರೆ UPA ಫಸ್ಟಲ್ಲಿ ಮತ್ತು ನರಸಿಂಹರಾವ್ ಕಾಲದಲ್ಲಿ ಆಗಿರೋದಿದೆಯಲ್ಲ, ನಾವು ಇವತ್ತು ಏನು ತಿಳ್ಕೊಳ್ತೇವೆ, ನಾವು ಇವತ್ತು ಮನಮೋಹನ್ ಸಿಂಗ್ ಬಹಳ ಸಂಭಾವಿತರು, ಸಜ್ಜನರವ್ರ ವಿರುದ್ಧ ಮಾತಾಡ್ಬೋದು, ಹೋಲಿ ಕಾವು, ತಪ್ಪದು. ನನ್ನ ಪ್ರಕಾರ ಅದು ಆಗಿದೆ. ಅದನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ಪಟ್ಟರು, ಅಷ್ಟೊತ್ತಿಗೆ ಅವರು ಅಧಿಕಾರ ಕಳ್ಕೊಂಡ್ರು ಅಂತ ನನಗೆ ಅನಿಸುತ್ತೆ. ಕಾಂಗ್ರೆಸ್ ಇಲ್ಲಿ ಸುಮಾರು
ಕ್ಷಮಿಸಬೇಕು.
ಈಗ ಸಮಯ ಮೀರಿ ಹೋಗಿದೆ.
ಇಲ್ಲ ಇಲ್ಲ ಇಲ್ಲ.
ಒಂದು ಕ್ವಶನ್ ಕೊನೆಯದಾಗಿ.
ಈಗ ಸಮಯ ಮೀರಿ ಹೋಗಿದೆ. ಒಂದು ನಿಮಿಷ, ಒಂದು ನಿಮಿಷ. ಬಹಳಷ್ಟು ಪ್ರಶ್ನೆಗಳ ಮಹಾಪೂರವೇ ಹರಿದು ಬಂದಿದೆ. ಈಗ ನನಗೂ ಆಸೆ ಇದೆ, ಅಮೀರ್ ಅವರು ಮಾತಾಡ್ತಾ ಇರುವಾಗ ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕು ಅಂತ ಆಗ್ತಾ ಇದೆ. ಈಗಾಗಲೇ ಸಮಯ ಒಂದು ಮೀರಿ ಹೋಗಿರೋದ್ರಿಂದ ಪ್ರಶ್ನೆಯ ಒಂದು ಇದನ್ನ ಈಗ ಕೊನೆಗೊಳಿಸಿ, ಇನ್ನು ನಿಮ್ಗೇನಾದರೂ ಕೇಳೋದಿದ್ರೆ ವೈಯಕ್ತಿಕವಾಗಿ ಅವ್ರ ಹತ್ರ ನೀವು ಚರ್ಚೆ ಮಾಡ್ಬೋದು ಅಂತ ಹೇಳಿ ವಿನಂತಿಸಿ, ಯಾಕಂದ್ರೆ ಇನ್ನು ಒಂದು ಪ್ರಶ್ನೆಗೆ ಬಿಟ್ಟರೆ ಇಲ್ಲೊಬ್ರು ಬಹಳ ಒತ್ತಾಯಪೂರ್ವಕವಾಗಿ ಕೇಳ್ತಾ ಇದ್ದಾರೆ, ನಾನು ಕೊಡದೇ ಇದ್ರೆ ತಪ್ಪಾಗುತ್ತೆ.
ಅಲ್ಲ, ಇಲ್ಲಿ ಇಲ್ಲಿ ಬಂದದ್ದನ್ನು ಓದಿ ಹೇಳ್ತೇನೆ, ಅದಕ್ಕೆ ಜನರಲ್ ಆಗಿ ಒಂದು ಉತ್ತರ ಕೊಡ್ತೇನೆ.
ಪ್ರಶ್ನೆ ಅಲ್ಲ, ಪ್ರಶ್ನೆ ಅಲ್ಲ.
ಸರಿ ಸರ್, ನಿಮ್ಮ ಪ್ರಿವಿಲೇಜ್ ಅದು.
ದೇವಸ್ಥಾನದ ಗುಡಿಗಳಲ್ಲಿ ಇತ್ತೀಚೆಗೆ ಕೇಸರಿ ಧ್ವಜ ಹಾಕುವುದನ್ನು ಕಾಣಬಹುದು. ಹಿಂದೆ ಈ ರೀತಿ ಇರಲಿಲ್ಲ, ಇದರಲ್ಲಿ ಏನು ಕಾರಣ ಇರಬಹುದು? ಸುಧಾಕರ, ಸಂಶೋಧನಾ ವಿದ್ಯಾರ್ಥಿ. ನೆಹರು ಒಬ್ಬ ದೂರದೃಷ್ಟಿ ನಾಯಕ. ನೆಹರು ಯಾವಾಗಲೂ ನನ್ನ ಮಗಳನ್ನು ಉತ್ತರಾಧಿಕಾರಿ ಮಾಡೋ ಹಂಬಲ ಇಲ್ಲ. ಹಾಗಾದ್ರೆ ನೆಹರು, ಗಾಂಧೀಜಿ, ಪಾಟೀಲ್ ಎಲ್ಲರೂ ಸೇರಿ ಸಂವಿಧಾನ ರಚನೆ ಮಾಡಿದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರನ್ನು ಯಾಕೆ ದೂರ ಇಟ್ಟರು? ಇದು ಸುಳ್ಳು. ಇದು ಅಂಬೇಡ್ಕರ್ ಅವರನ್ನು ಅವರು ಯಾರೂ ದೂರ ಇಟ್ಟಿಲ್ಲ. ನೀವು ಅಂತ ಉದಾಹರಣೆಗಳು ಏನಾದರೂ ಇದ್ರೆ ನನಗೆ ತಿಳಿಸಬೇಕು. ದೇವಸ್ಥಾನದಲ್ಲಿ ಗುಡಿಗಳಲ್ಲಿ ಇತ್ತೀಚೆಗೆ ಕೇಸರಿ ಧ್ವಜ ಹಾಕುವುದನ್ನು ಕಾಣಬಹುದು, ಹಿಂದೆ ರೀತಿ ಇರಲಿಲ್ಲ ಅಂದ್ರೆ ಖಂಡಿತ ಕೋಮುವಾದ ರಾಜಕಾರಣ ಅದರಿಂದಲೇ ಪ್ರಾರಂಭ ಆಗುತ್ತೆ. ನಮ್ಮ ಊರಿನಲ್ಲಿ ಭೂತದ ಕೋಲ ನಡೆಯುವಾಗ ಕೇಸರಿ ಧ್ವಜ ಇರಲಿಲ್ಲ. ಈಗ ಲೈಟ್ ಹಾಕ್ತೇವೆ, ಸ್ಪಾನ್ಸರ್ ಮಾಡ್ತೇವೆ ಅಂತ ಬಂದು ಒಂದು ಕೇಸರಿ ಧ್ವಜ ಹಾಕ್ತಾರೆ, ನಾವು ಅದನ್ನು ಕಿತ್ತಾಕ್ಬೇಕು ಅಷ್ಟೇ. ಇಂದು ಬಹಳ ಶ್ರಮ. ಹಿಂದೂ ಬಿಲ್ಲನ್ನು ಅಂಬೇಡ್ಕರ್ ಪ್ರಸ್ತಾಪಿಸಿದಾಗ ನೆಹರು ಯಾಕೆ ಒಪ್ಪಲಿಲ್ಲ? ಅಂಬೇಡ್ಕರ್ ರಾಜೀನಾಮೆ ಕೊಟ್ಟರೆ ನಂತರ ನೆಹರು ತಡವಾಗಿ ಜಾರಿಗೊಳಿಸಿದ್ದು ಯಾಕೆ? ಪ್ರತ್ಯೇಕ ಮತವನ್ನು ಅಂಬೇಡ್ಕರ್ ಪ್ರಸ್ತಾಪಿಸಿದ ಗಾಂಧೀಜಿ ಯಾಕೆ ಅನುಮತಿಸಿಲ್ಲ? ಪೂನಾ ಪ್ಯಾಕ್ಟ್ನ ದೊಡ್ಡ ವಿವಾದ ಇದೆ. ಅದರ ಬಗ್ಗೆ ಇದರ ಬಗ್ಗೆ ಒಂದೊಂದು ಸಾಲಿನ ಉತ್ತರ ಕೊಡೋದು ಕಷ್ಟ. ಮೊಹಮ್ಮದ್ ರಿಯಾಜ್, ಸ್ಟೇನ್ ಕಾಲೇಜ್, ಬಹಳ ಒಳ್ಳೆ ಪ್ರಶ್ನೆ. ಪ್ರತ್ಯೇಕ ಮತದಾನ ಇರ್ಬೇಕಂತ ಅನಿಸ್ತದೆ ನನಗೂ ಈಗ ಅನಿಸ್ತದೆ. ಅವರ ನೆಹರು ಗಾಂಧೀಜಿಯ ಕಲ್ಪನೆ ಬೇರೆ ಏನಿತ್ತು, ಕೆಳಗಿದ್ದವರು ಅವರು ಎತ್ತಿ ಮೇಲೆ ಇಡ್ತಾರೆ, ಅವರ ಬಗ್ಗೆ ಅನುಕಂಪನೆ ನೋಡ್ತಾರೆ ಎನ್ನುವ ಕಲ್ಪನೆ ಇರ್ಬೋದು, ಅವರಿಗೆ ಅಭಿಪ್ರಾಯ ಇರ್ಬೋದು, ತಪ್ಪಿದೆ ಅದು. Hindu code bill ನಂತರ ನೆಹರು ಅದನ್ನು ಅನುಷ್ಠಾನ ಮಾಡಿದ್ದು ನಿಜ, ಆದರೆ ಅಂಬೇಡ್ಕರ್ ಅವರ ಆಲೋಚನೆ ಹಿಂದೂ ಕೋಡ್ ಬಿಲ್ ಬಂದಿಲ್ಲ. ಅದನ್ನು ನಾನು ಒಪ್ತೇನೆ. ಕೋಮುವಾದಕ್ಕೆ ದಕ್ಷಿಣ ಕನ್ನಡ ಇತ್ತೀಚೆಗೆ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಕೋಮುವಾದ ಆಳವಾಗಿ ಬೀರಿದೆ. ಇದಕ್ಕೆ ಕಾರಣ ದಕ್ಷಿಣ ಕನ್ನಡ ಪ್ರಕಟವಾದ ಕೆಲವೊಂದು ಕೋಮುವಾದಿ ಪತ್ರಿಕೆಗಳು ಕಾರಣವಿರಬಹುದಾ? ಪತ್ರಿಕೆಗಳು ನಾನು ಸುಮ್ಮನೆ ನೋಡಿದೆ, ಆಚೆ ನೋಡಿದೆ. ಪತ್ರಿಕೆಗಳು ಕೋಮುವಾದದ ಬಗ್ಗೆ ಎಂತ ಸೆಕ್ಯುಲರ್ ನೀತಿಯನ್ನು ಅನುಕರಿಸಿವೆ, ಅದನ್ನು ನೀವೇ ನಿರ್ಧಾರ ಮಾಡಬೇಕು. ಯಾವುದು ಕೋಮುವಾದ ಪತ್ರಿಕೆ ಅಂತ ಅದು ಓದೋದನ್ನು ಬಿಟ್ಟುಬಿಡಿ ನೀವು ಅಷ್ಟೇ. ನನಗೆ ಗೊತ್ತಿಲ್ಲ, ನಾನು ಯಾವ ಕೋಮುವಾದ ನನಗೆ ಗೊತ್ತಿಲ್ಲ. ನೆಹರು ಆರ್ಥಿಕ ನೀತಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ವಿರೋಧ ವ್ಯಕ್ತವಾಗುವುದಕ್ಕೆ ಯಾವುದು ಅಗೋಚರ ಸರ್ಕಾರ ಕಾರಣ? ನಾನು ಆಗಲೇ ಹೇಳಿದ್ದೇನೆ, ವಿರೋಧ ಅಂತಲ್ಲ, ಅದನ್ನು ಓಪನ್ ಆಗಿ ಯಾರು ವಿರೋಧ ಮಾಡೋದಿಲ್ಲ. ನಾನು ಹೊಸ ಆರ್ಥಿಕ ನೀತಿ ಬಂದಾಗ ನನ್ನ ಪ್ರಕಾರ ಅದು ನೆಹರು ಆರ್ಥಿಕ ನೀತಿಗೆ ವಿರುದ್ಧವಾಗಿರುವಂಥದ್ದು ಅಂತ ಯಾರಾದರೂ ಅದನ್ನು ಕೌಂಟರ್ ಮಾಡೋದು ಮಾಡ್ಬೋದು. ಧ್ವನಿ ಇಲ್ಲದವರ ಪಾಲಿಗೆ ಧ್ವನಿಯಾಗಲಿ ಮಾಧ್ಯಮ, ಆದರೆ ಧ್ವನಿ ಕೊಡುವವರ ಪಾಲಿಗೆ ಅದು ಉದ್ಯಮ ಆಗಿದೆ. ಒಬ್ಬ ಪತ್ರಕರ್ತನಿಗೆ ರಾಜಕಾರಣ ಮಾಧ್ಯಮ ಇದು ನಾನು ಒಪ್ತೇನೆ ಇದ್ದೇನೆ.
ಉದ್ಯಮದ ಬಹಳ ಮಾಧ್ಯಮದ ದೊಡ್ಡ ದೊಡ್ಡ ಸಮಸ್ಯೆ ಅಂದರೆ ಮಾಧ್ಯಮ ಉದ್ಯಮ ಆಗಿದೆ. ಇದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಅದು ಬಹಳ ವಿಸ್ತೃತವಾದ ಚರ್ಚೆ. ಪತ್ರಿಕೋದ್ಯಮ ವಿಭಾಗದಲ್ಲಿ ಕರೆದ್ರೆ ನಾನು ಅದರ ಬಗ್ಗೆ ಮಾತಾಡ್ತೀನಿ. ಸರ್, ಜ್ಞಾನ ಶೀಲ ಏಕತೆ ಬಗ್ಗೆ ಸ್ವಲ್ಪ ವಿವರಿಸ್ಬೋದು. ಇದು ಬಹಳ ಇದು ಜ್ಞಾನ ಶೀಲ, ಜ್ಞಾನ ಸರಿ, ಶೀಲ ಅಂದ್ರೆ ಏನಂತ ಹೇಳ್ತೀರಾ? ಶೀಲ ಏಕತೆ, ಜ್ಞಾನ ಏಕತೆ ಸರಿ, ಶೀಲ ಬಹಳ ಸಾಪೇಕ್ಷವಾದದ್ದು. ಶೀಲ ನಮಗೆ ಹೆಣ್ಮಕ್ಳು ತಲೆ ತಗ್ಗಿಸ್ಕೊಂಡೇ ಇರಬೇಕು, ಗಂಡು ಮಕ್ಕಳನ್ನು ನೋಡಬಾರ್ದು, ಆ ಗಂಡು ಮಕ್ಕಳ ರೀತಿಯಲ್ಲಿ ಅವರು ಸುತ್ತಾಡಬಾರ್ದು, ಸುತ್ತಾಡಿದ್ರೆ ಅವರು ಶೀಲ ಇಲ್ಲದವರು, ಇನ್ನೊಂದು ತಲೆ ಆಡಿಕೊಂಡೆ ಅವರು ಶೀಲವಂತರು ಅಂತ ಆ ರೀತಿಯ ಕಲ್ಪನೆ ಇದ್ರೆ ಅದು ತಪ್ಪು. ಗಂಡಿಗೆ ಏನೆಲ್ಲ ಮಾಡೋ ಸ್ವಾತಂತ್ರ್ಯ ಇದೆಯಾ, ಒಳ್ಳೇದು ಕೆಟ್ಟದು ಯಾವುದು ಇದ್ರು ಅದು ಹೆಣ್ಣಿಗೆ ಕೂಡ ಇದೆ. ಅದನ್ನು ಒಪ್ಕೊಂಡ್ರೆ ಶೀಲದ ಬಗ್ಗೆ ವ್ಯಾಖ್ಯಾನ ಸರಿಯಾಗುತ್ತೆ. ಸೊ ಹೆಚ್ಚಿನ ಪ್ರಶ್ನೆ, 90ರ ಬೆಳವಣಿಗೆಯಲ್ಲಿ ತೇಲಿ ಹೋದ ಯುವ ಸಮೂಹ ನಿಮ್ಮ ಅನಿಸಿಕೆಯಲ್ಲಿ ಯಾವಾಗ ಹಿಂತಿರುಗಿ ಬರ್ಬೋದು? ನೀವು ಯಾವಾಗ ಹಿಂತಿರುಗಿ ಬರ್ತಾರ ಆವಾಗ ಬರ್ತಾರೆ.
ಸರ್, ಕೊನೆಯದಾಗಿ ಚಿಕ್ಕ ಅಬ್ಸರ್ವೇಷನ್,
ಚಿಕ್ಕದಾದ್ರೆ ಕೇಳಿ.
ಚಿಕ್ಕದಾಗಿ.
ಹೇಳಿ ಹೇಳಿ.
ಕೋಮುವಾದವನ್ನ ಕಾಂಗ್ರೆಸ್ ರಾಜಕೀಯವಾಗಿ ವಿರೋಧ ಮಾಡುತ್ತೆ, ಆದರೆ ಸಾಂಸ್ಕೃತಿಕವಾಗಿ ಕೋಮುವಾದವನ್ನ ಯಾರು ನಡೆಸ್ತಾರೆ ಅವರ ಜೊತೆಗೇನೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಕಾಂಗ್ರೆಸ್ ಕೋಮುವಾದಿಗಳ ಅಣ್ಣನೂ ಆಗಿರ್ಬೋದು, ತಮ್ಮನೂ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದ್ರ ಜೊತೆಗೆ
ಸಣ್ಣ ಪ್ರಶ್ನೆ,
ಸಣ್ಣ ಪ್ರಶ್ನೆ ಎಲ್ಲ ಅಬ್ಸರ್ವೇಷನ್. ನಾರಾಯಣ ಗುರುಗಳ ಬಗ್ಗೆ ನೀವು ಒಂದು ಬಾರಿ ಅಂಕಣ ಬರೆದಿದ್ದೀರಿ. ಸೊ ನಾರಾಯಣ ಗುರು ಚಳವಳಿ ದಕ್ಷಿಣ ಕನ್ನಡದಲ್ಲಿ ಯಾಕೆ ಹಿನ್ನಡೆ ಆಯಿತು ಎಂಬ ಒಂದು ನೋವನ್ನು ತೋಡಿಕೊಂಡಿದ್ದೀರಿ. ಸೊ ಈ ಹಿನ್ನೆಲೆಯಲ್ಲಿ ಉತ್ತರ ಭಾರತದ ಜನ ಲಕ್ನೋದಲ್ಲಿ ನಾರಾಯಣ ಗುರುರನ್ನು 400 ಎಕರೆಯ ಜಾಗದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಿಸಿ ನಾರಾಯಣ ಗುರುರ ಚಿಂತನೆಗಳನ್ನು ಉತ್ತರ ಭಾರತಕ್ಕೆ ಪರಿಚಯಿಸುವ ಕೆಲಸವನ್ನು ಮಾಡಿದರು. ದಕ್ಷಿಣ ಕನ್ನಡದಲ್ಲಿ ಅದನ್ನು ಮಾಡಲಿಕ್ಕೆ ನಮಗೆ ಯಾಕೆ ಸಾಧ್ಯ ಇಲ್ಲ ಅಂತ. ಅದರ ಜೊತೆಗೆ ನಾನು ಒಂದು ಮೂಡಬಿದ್ರೆಯಲ್ಲಿ ಒಂದು ಯಾವುದೋ ಒಂದು ಯುವಕ ಸಂಘದವರು ನಾರಾಯಣ ಗುರುಗಳ ಜಯಂತಿಯನ್ನು ಆಚರಣೆ ಮಾಡಿದರು. ಆವಾಗ ನಾರಾಯಣ ಗುರುಗಳ ಜಯಂತಿ ಆಚರಣೆ ಆಯ್ತು, ಅಬ್ಸರ್ವೇಷನ್.
ಪ್ರಶ್ನೆ ಪ್ರಶ್ನೆ ಪ್ರಶ್ನೆ.
ನಾರಾಯಣ ಗುರುಗಳ ಜಯಂತಿ ಆಚರಣೆ ಮಾಡಬಾರ್ದು ಅಂತ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್. ಅಲ್ಲಿ ಕಂಪ್ಲೇಂಟ್ ಕೊಟ್ಟವರು ಆರ್ಗ್ಯುಮೆಂಟ್ ಏನಂದ್ರೆ, ಅವರು ಕಾಂಗ್ರೆಸ್ನ ಮಾಜಿ MLA ಮಗ. ಅವರ ವಾದ ಏನಂದ್ರೆ, ನಾರಾಯಣ ಗುರುರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ನೀವು ಸ್ನಾನ ಮಾಡ್ತೀರಾ, ಪೂಜೆ ಮಾಡ್ತೀರಾ, ಕಾಂಗ್ರೆಸ್ನ ಮಾಜಿ MLA ಮಗನ ವಾದ.
ದಯವಿಟ್ಟು ತಮ್ಮ ಪ್ರಶ್ನೆ
ಸೊ ಈ ಹಿನ್ನೆಲೆಯಲ್ಲಿ ನಾರಾಯಣ ಗುರು ಆಯ್ತು. ಈ ಹಿನ್ನೆಲೆಯಲ್ಲಿ ನಾರಾಯಣ ಗುರುಗಳನ್ನ ನಾವು ಜಿಲ್ಲೆಯ ಎಲ್ಲ ದಲಿತರು, ಮುಸ್ಲಿಮರು, ಇನ್ನಿತರ ಹೊಂದಿರದ ವರ್ಗಗಳು ಅವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಹಕ್ಕಿಲ್ವಾ ಎಂಬ ಒಂದು ಸಣ್ಣ ಅನುಮಾನ ನನಗೆ ಉಂಟಾಗಿದೆ. ಅದನ್ನು
ಅನುಮಾನ ಪ್ರಜಾಪ್ರಭುತ್ವದಲ್ಲಿ ಇರಲೇಬಾರದು. ನೋಡಿ, ಬಸವಣ್ಣನನ್ನು ಲಿಂಗಾಯತರು ಗುತ್ತಿಗೆ ತಗೊಂಡಿದ್ದಾರೆ, ನಾರಾಯಣ ಗುರುವನ್ನು ಬಿಲ್ಲವರು ಗುತ್ತಿಗೆ ತಗೊಂಡಿದ್ದಾರೆ. ನೀವು ಅವರನ್ನು ಮೊದಲು ಅಲ್ಲಿನ ಬಂಧನದಿಂದ ಬಿಡುಗಡೆಗೊಳಿಸಬೇಕು. ಇಲ್ಲದಿದ್ದರೆ ನಾರಾಯಣ ಗುರು ಯಾರಿಗೂ, ನಾರಾಯಣ ಗುರುಗೂ ಒಳ್ಳೇದಾಗೋದಿಲ್ಲ, ಆ ನಾರಾಯಣ ಗುರುವನ್ನು ಭಜನೆ ಮಾಡುವವರಿಗೂ ಒಳ್ಳೇದಾಗುತ್ತೆ. ಮೊದಲು ಅದನ್ನು ಬಿಡುಗಡೆ ಮಾಡಬೇಕು. ನಿಮ್ಮ ಕುದ್ರೋಳಿ ದೇವಸ್ಥಾನವನ್ನ ನಾರಾಯಣ ಗುರು ಜಾತೀಯತೆ ಅಸ್ಪೃಶ್ಯತೆ, ನಾನು ಮಾತಾಡಬಾರ್ದಂತ ಇದ್ದೆ, ನಮ್ಗೆ ಯಾರು ನೀವು ಪ್ರವೋಕ್ ಮಾಡಿದೆ ಅದಕ್ಕೆ ಹೇಳ್ತೇನೆ. ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದು ಯಾಕೆ ಅಂತ ಅದನ್ನು ಇವತ್ತು ಮೆರೆದಾಡ್ತಾ ಇದ್ದಾರಲ್ಲ, ಅವರನ್ನು ನೀವು ಹೋಗಿ ಕೇಳಬೇಕಪ್ಪ. ಜಾತೀಯತೆ ಅಸ್ಪೃಶ್ಯತೆ ವಿರುದ್ಧ ಒಂದು ಹೋರಾಟಕ್ಕೆ ಆ ಕೇಂದ್ರ ಸ್ಥಾಪನೆ ಆಗಿದ್ದು, ಅದನ್ನು ನವೀಕರಿಸಿ ಅದೇ ವರ್ಣಾಶ್ರಮ ವ್ಯವಸ್ಥೆಯನ್ನು ಪ್ರತಿಪಾದಿಸುವಂತ ಶೃಂಗೇರಿಯ ಶಂಕರ ಮಠದ ಸ್ವಾಮೀಜಿಗಳಿಂದ ತಂದು ಉದ್ಘಾಟನೆ ಮಾಡಿದ್ವಿ. ಇದಕ್ಕಿಂತ ದೊಡ್ಡ ಅಪಚಾರ ನಾರಾಯಣ ಗುರು ತತ್ವಕ್ಕೆ ಬೇರೆ ಇಲ್ಲ. ಇವತ್ತಿಗೆ ನೀವು ಕೇರಳದಲ್ಲಿ ಹೋದರೆ ನಾರಾಯಣ ಗುರು ಸ್ಥಾಪಿಸಿದ ಬ್ರಹ್ಮ ಸಮಾಜ ಅಂತ ಅರ್ಚಕರ ತರಬೇತಿ ನಡೀತೆ. ಅದರಲ್ಲಿ ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ರಿಗೆ ಕೂಡ ತರಬೇತಿ ಕೊಡ್ತಾರೆ. ಆ ರೀತಿ ಒಂದು ಸೆಕ್ಯುಲರ್ ಆಗಿ ಆಲೋಚನೆ ಮಾಡಿದಂಥ ಮನುಷ್ಯ ಅವರು. ಆಗಿದೆ. ನೀವು ಹೇಳಿದ ನನಗೆ ಇನ್ಸಿಡೆಂಟ್ ಗೊತ್ತಿಲ್ಲ, ಅದು ಪೊಲೀಸರು ಯಾಕೆ ದೂರು ಕೊಡ್ತಾರ, ಪೊಲೀಸರು ಅದನ್ನು ಯಾಕೆ ತಡೀತಾರ ಅಂತ ನನಗೆ ಗೊತ್ತಿಲ್ಲ. ಬಟ್ ಆ ಪರಿಸ್ಥಿತಿ ನನಗೆ ದಕ್ಷಿಣ ಕನ್ನಡದಲ್ಲಿ ಏನಾದ್ರು ಬೆಳವಣಿಗೆ ಕಂಡ್ರೆ ಆಶ್ಚರ್ಯ ಏನಿಲ್ಲ, ಅಂಥದ್ದೆಲ್ಲ ನಡೀತಾ ಇರ್ಬೋದು. ಆದರೆ ಅದನ್ನು ಸರಿಯಾದ ತಿಳುವಳಿಕೆಯನ್ನು ನೀಡುವ ಕೆಲಸವನ್ನು ನಾವು ಮಾಡಬೇಕು. ನೀವು ಕಾಂಗ್ರೆಸ್ನಲ್ಲಿ ಅಣ್ಣ ತಮ್ಮಂದಿರು ಕೋಮುವಾದಿಗಳು ಎಲ್ಲ ಕಡೆ ಇದೆ, ಇಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ. ಅದನ್ನು ಅಲ್ಟಿಮೇಟ್ಲಿ ನನಗೆ ಅನಿಸೋದು, ಒಂದು ರಾಜಕಾರಣವನ್ನು ಜನ ಬಿಟ್ಟು ರಾಜಕಾರಣ ಇರುವುದಿಲ್ಲ. ಜನ ನಿಜವಾಗಿ ಜಾಗೃತರಾದಾಗ ರಾಜಕಾರಣ ಸರಿಯಾಗುತ್ತೆ. ಆಯ್ತಾಯ್ತು, ಹಾಗೆ ಹೇಳ್ಬಿಡಿ, ನೀವು ಕೇಳುತ್ತೆ ನನಗೆ, ನಾನು ವಯಸ್ಸಾಗಿಲ್ಲ.
ಸರ್, ಚಿಕ್ಕಮಗಳೂರು ವಿರೋಧ ಅಂತ ಅಂದ್ರೆ ಹೆಂಗಸರಿಗೆ ಮಾತ್ರ ಶೀಲ ಇರುತ್ತೆ ಅಂತಲ್ಲ, ಗಂಡಸರಿಗೂ ಇರ್ತದೆ. ಮತ್ತೆ ಗಂಡು ಅದೇ ಗಂಡು ಹೆಣ್ಣಿಗೆ ಇಬ್ರಿಗೂ ಅವ್ರವ್ರಗ ಸ್ವಾತಂತ್ರ್ಯ ಕೊಟ್ರೆ ಸಮಾಜ ಸರಿ ಸ್ಥಿತಿಯಲ್ಲಿ ಇರುವುದಿಲ್ಲ ಅಂತ ವಿರೋಧ ಇರೋದಿಲ್ಲ ಅಂತ.
ಹೌದು, ನಾನು ಅದನ್ನೇ ಹೇಳಿದೆ, ನಿಮ್ಮ ಪರವಾಗಿ ಹೇಳಿ. ವಿರುದ್ಧ
ಅವರ ಅಂದ್ರೆ ಅವರವರ ಮನಸ್ಸಿಗೆ ತಕ್ಕಂತೆ ಅವರನ್ನ ಬಿಟ್ರೆ
ಇಲ್ಲ, ಸ್ವಾತಂತ್ರ್ಯಕ್ಕೂ ಸ್ವೇಚ್ಛಾಚಾರಕ್ಕೂ ವ್ಯತ್ಯಾಸ ಇದೆ. ನೀವು ಬಿಟ್ಟು ಬಿಡುದಂದ್ರೆ, ನೀವು ನೋಡಿ, ಒಬ್ಬ ಪೇರೆಂಟ್, ನನಗೆ ಒಬ್ಬಳೇ ಮಗಳು, ನನಗೆ ಗೊತ್ತಿದೆ, ನನಗೆ ನನ್ನ ಮಗಳನ್ನು ಹೇಗೆ ಬೆಳೆಸ್ಬೇಕಂತ ನನಗೆ ಗೊತ್ತಿದೆ. ಆದರೆ ನೀವು ಫುಲ್ಲು ಬಂಧಿಸಿಟ್ಟು ಅವರು ಮೊಬೈಲ್ ನೋಡ್ತಾ ಇದ್ದ ಕೂಡಲೇ ಏನೋ ಡೌಟ್ ಮಾಡಿದ್ರೆ ಅಲ್ಲ ಅಲ್ವಾ? ನೀವು ನಿನ್ನ ಫ್ರೆಂಡ್ಸ್ ಯಾರಪ್ಪ, ಬಾ ನಾವು ಒಟ್ಟಿಗೆ ಊಟ ಮಾಡುವ, ಅವರನ್ನು ಕರೀರಿ, ಇವರನ್ನು ಕರೀರಿ, ಜೊತೆಲಿ. ಅದು ಬಿಟ್ಟು ರಾತ್ರಿ ಮಲಗು ಒಳಗಡೆ ಕೂತ್ಕೊಂಡು ನನ್ನ ಫ್ರೆಂಡ್ಸ್ಗಳು ಹೇಳ್ತಾರೆ ನನಗೆ ಭಯ ಆಗ್ತಾ ಇದೆ ಹೆಣ್ಮಕ್ಳು ಅಂತ.
ಜನರೇಷನ್ ಆಗಿದೆ ಸರ್, ಹಾಗೆ
ಭಯ ಒಬ್ಬ ಪೇರೆಂಟ್ಸ್ಗೆ ಇರುತ್ತೆ, ಭಯ ಒಂದು ಪೇರೆಂಟ್ಸ್ಗೆ ಇರುತ್ತೆ, ಅದು ಆ ಕಾಳಜಿಯಿಂದ ಇರುತ್ತೆ. ಅದರಿಂದ ಹೆಣ್ಣು ಇವತ್ತಿನ ಯುವ ಸಮುದಾಯಕ್ಕೆ ಏನಾಗಿದೆ, ನಾನು ಹೇಳಿದೆ ಇತಿಹಾಸದ ನೆನಪುಗಳಿಲ್ಲ ಸರಿ, ಅದು ವರ್ತಮಾನದ ಎಕ್ಸ್ಪೋಜರ್ ಜಾಸ್ತಿ ಆಗ್ತದೆ. ವರ್ತಮಾನದ ಅದನ್ನ ಸರಿ ತಪ್ಪುಗಳನ್ನ, ಯಾವುದು ಸರಿ ಯಾವುದು ತಪ್ಪು ಇದರ ವಿವೇಚನೆ ಬಹಳ ಕಷ್ಟ. ಅದರಿಂದ ನಿಮ್ಮಂಥವ್ರು ಕೂಡ ನಿಮ್ಮ ಹಿರಿಯರ ಮಾತುಗಳನ್ನು ಸ್ವಲ್ಪ ಕೇಳುವುದು.
ಕೇಳಿದ್ದೆ ಬಂದಿದ್ದೆ.